Okay, Anusha ಅನ್ನೋದು ನೇಮ್ ರೆಕಗ್ನಿಷನ್ ಆಯ್ತಾ you I ಸಿನಿಮಾದು? ಆ ಸಾಂಗ್ ನಿಮ್ಗೆ ಎಷ್ಟು ಪ್ಲಸ್ ಆಯಿತು? ಏನಾದರೂ ಅವಕಾಶಗಳು ಆ ಸಿನಿಮಾದಿಂದ ಸಿಕ್ಕಿದ್ದುಂಟಾ? ಟ್ರೋಲ್ ಸಾಂಗಲ್ಲಿ ನಿಮ್ಮನ್ನ ನೋಡಿದ್ವಿ you I ಸಿನಿಮಾದಿಂದ ಅಂತ ಹೇಳಿ, ಆ ಸಿನಿಮಾದಿಂದ ಯಾವುದಾದ್ರೂ ಆಫರ್ಸ್ ಬಂದಿದೆಯಾ ಅಂತ?
ಅಂದ್ರೆ ಟ್ರೋಲ್ ಸಾಂಗ್ ಅಲ್ಲಿ ಏನಾಗಿತ್ತು ಅಂತಂದ್ರೆ ತುಂಬಾ ಫೇಮಸ್ ಆಗಿದೆ ಟ್ರೋಲ್ ಸಾಂಗ್. ಆದ್ರೆ ಏನಾಯ್ತು ಅಂದ್ರೆ ಆ ಲುಕ್ ಸ್ವಲ್ಪ ಡಿಫ್ರೆಂಟ್ ಇದ್ದಿದ್ರಿಂದ ಜನ ನೋಡಿ ಓ ನೀವೇ ಅಲ್ವಾ ಅಂದ್ರೆ ಸ್ವಲ್ಪ ಟೈಮ್ ಆಗ್ತಾ ಇದೆ ಟ್ರಾಕ್ಷನ್ ಸಿಗುವಂತದ್ದು.
ಡಿಫ್ರೆಂಟ್.
ಬಟ್ ಖಂಡಿತವಾಗ್ಲೂ ತುಂಬಾ ಜನ ಎಲ್ಲ ಮಾತಾಡಿದ್ರು, ನನ್ಗೆ ಗೊತ್ತಿರೋ ನನ್ನ ಸರ್ಕಲ್ ಎಲ್ಲ ಫ್ರೆಂಡ್ಸ್ ಎಲ್ಲ ನೀನ್ ನೋಡಿ ಡಿಫ್ರೆಂಟ್ ಲುಕ್ ಅಲ್ಲಿ ಖುಷಿ ಆಯ್ತು ಅಂತ ಕೂಡ ಹೇಳಿದ್ದಾರೆ. ಬಟ್ ಓನ್ಲಿ ಅಂದ್ರೆ ಅದೇ ಸ್ವಲ್ಪ ಡಿಫ್ರೆಂಟ್ ಲುಕ್ ಇದ್ದಿದ್ರಿಂದ ಆ ರೀಚ್ ಸಿಗುವಂತದ್ದು ಸ್ವಲ್ಪ ಇನ್ನ ಟೈಮ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಈಗ ಖದೀಮ ಬರೋ ಸಿನಿಮಾಗೆ ಬರಕ್ಕೆ ಬಂದರೆ ಹೆಂಗೆ ಈ ಸಿನಿಮಾ ಸಿಕ್ತು, ನೀವು ಹೆಂಗೆ ಒಪ್ಕೊಂಡ್ರಿ ಮ್ಯಾಮ್ ಅಂತ?
ಖದೀಮ ಸಿನಿಮಾ ವಿಷಯಕ್ಕೆ ಬರೋದಾದ್ರೆ ಇದು ಕೂಡ ಆಡಿಷನ್ ಮೂಲಕನೇ ನಾನು ಒಪ್ಕೊಂಡಿದ್ದು. ಒಬ್ರು ಕಾಸ್ಟಿಂಗ್ ಏಜೆಂಟ್ ಮುಖಾಂತರವಾಗಿ ಹೋದೆ. ಅಲ್ಲಿ ಹೋದಾಗ ಭೀಮೇಶ್ ಸರ್ ಇದ್ರು ಅಂಡ್ ನಮ್ಮ ಸಾಯಿ ಪ್ರದೀಪ್ ಡೈರೆಕ್ಟರ್ ಸರ್ ಒಂದು ಆಡಿಷನ್ ಕೊಟ್ರು. ಆ ಸೀನ್ ತುಂಬಾ ಇಂಟೆನ್ಸ್ ಆಗಿತ್ತು, ಇಮೋಷನಲಿ ಇಂಟೆನ್ಸ್ ಆಗಿರುವಂತ ಸೀನು, ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ. ಅದನ್ನ ಮಾಡ್ಬೇಕಾದ್ರೆ ಅನ್ಕೊಂಡೆ ಓಕೆ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಕೋಪ್ ಇರುವಂತ ಕ್ಯಾರೆಕ್ಟರ್, ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಆಡಿಷನ್ ಮೂಲಕ ಈ ಟೀಮಿಗೆ ಎಂಟ್ರಿ ಆದೆ. ಈ ಸಿನಿಮಾ ಇವಾಗ ಇನ್ನೇನ್ ರಿಲೀಸಿಗೆ ರೆಡಿ ಆಗ್ತಾ ಇದೆ.
ಒಂದು ಏನೋ ಒಂದು ಚಾಲೆಂಜಿಂಗ್ ಶೂಟ್ ಇದು, ಒಂದು ಕಷ್ಟ ಆಯಿತು ಅನ್ನೋದಾದರೆ ಫಿಲಮ್ ಅಲ್ಲಿ.
ಕಷ್ಟ ಅನ್ನೋದಕ್ಕಿಂತ ಒಂದು ನೀವು ಇವಾಗ ರೀಸೆಂಟ್ ಆಗಿ ಒಂದು ಸಾಂಗ್ ಅಲ್ಲಿ ನೋಡಿರ್ತೀರ, ಒಂದು ಸಿಟಿ ಮಾರ್ಕೆಟ್ ಅಲ್ಲೆಲ್ಲ ಶೂಟ್ ಮಾಡಿದ್ವಿ. ಸಿಟಿ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡ್ತಾ ಒಂದು ಶಾಟ್ ಇದೆ, ಒಂದು ಕಂಟಿನ್ಯೂಸ್ ಆಗಿ ಟ್ರ್ಯಾಕ್ ಮಾಡ್ಕೊಂಡು ಕ್ಯಾಮ್ರಾ ಒಂದು ತುಂಬಾ ಈ ಹೂವಿನ ಅಂಗಡಿ ಮಧ್ಯೆ ಓಡ್ ಬರ್ಬೇಕು. ಅದು ತುಂಬಾ ಕೋಆರ್ಡಿನೇಷನ್ ಇತ್ತು, ಎಲ್ಲರೂ ಕೋಆರ್ಡಿನೇಟ್ ಮಾಡ್ಬೇಕು. ಸುಮಾರು ಸಲ ಮಿಸ್ ಆಯ್ತು, ಅದು ಕರೆಕ್ಟ್ ಆಗಿ ತಗೊಳ್ಬೇಕಾದ್ರೆ ಮಲ್ಟಿಪಲ್ ಟೇಕ್ಸ್ ಆಯ್ತು. ಕಷ್ಟ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡ್ವಿ ಆ ಶಾಟ್ಗೆ ಅಂತ ಹೇಳ್ಬೋದು.
ಈ ಸಿನಿಮಾದಲ್ಲಿ ಡಿಫ್ರೆಂಟ್ ಶೇಡ್ಸ್ ಏನಾದರೂ ಬರ್ತಾ, ಯಾಕಂದ್ರೆ ಪೋಸ್ಟರ್ಸ್ ಅಲ್ಲಿ ಬೇರೆ ಲುಕ್ ಇದೆ. ಯೂಶಲಿ ನೀವು ಬೋಲ್ಡ್ ಪಾತ್ರಕ್ಕೂ ಹೊಂದ್ಕೊಳ್ತೀರಾ ಅಥವಾ ನಾವು ಏನು ಹೇಳ್ತಾರೆ ಪಕ್ಕದ ಮನೆ ಹುಡುಗಿ ಅನ್ನುವಂಥ ಕ್ಯಾರೆಕ್ಟರ್ಗೂ ಸೂಟ್ ಆಗ್ತಾ ಇದ್ದೀರಾ? ಸೊ ಈ ಲುಕ್ ಬಗ್ಗೆ ಪರ್ಟಿಕ್ಯುಲರ್ಲಿ ಪೋಸ್ಟರ್ಲಿ.
ಅದೇ ಈ ಲುಕ್ ಬಂದು ತುಂಬಾ ಇಂಟ್ರೆಸ್ಟಿಂಗ್ ಅಂದ್ರೆ ರಂಗಭೂಮಿ ನಟಿ, ಸೊ ಹಾಗಾಗಿ ತುಂಬಾ ನೀವು ಹೇಳ್ದಾಗೆ ಬೇರೆ ಬೇರೆ ಲುಕ್ ಅಲ್ಲಿ ಕಾಣಿಸ್ಕೊಳ್ಳೋ ಒಂದು ಅವಕಾಶ ಸಿಕ್ತು. ಬಿಗಿನಿಂಗ್ ಅಲ್ಲಿ ಅವರ ಭೇಟಿ ಒಂದು ಅವಳು ರಂಗಭೂಮಿಲಿ ಬೇರೆ ಬೇರೆ ಪಾತ್ರಗಳನ್ನು ಮಾಡ್ತಿರ್ಬೇಕಾದ್ರೆ ಆಗತ್ತೆ. ಸೊ ಅವಾಗ ಹಾಗೆ ಬೇರೆ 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 ಲುಕ್ ಅಲ್ಲಿ ಟ್ರೈ ಮಾಡೋದಕ್ಕೆ ಸಿಕ್ತು. That was very interesting. ಖಂಡಿತ ಯಾವುದೇ character oriented strong female arc ಇರುವಂತಹ ಯಾವುದೇ ಸಿನಿಮಾ ಆದ್ರೂ ನನಗೆ ಮಾಡೋಕೆ ಇಷ್ಟ. ಯಾಕಂದ್ರೆ ನಾನ್ ನಾನ್ ಬೇಸಿಕಲಿ ರಂಗಭೂಮಿಯಿಂದನೇ ಬಂದಿರೋದು. ಸೊ ಹಾಗಾಗಿ ಚಾಲೆಂಜಿಂಗ್ ಪಾತ್ರಗಳಿದ್ರೆ ಆ ರೀತಿಯಾದ ಪಾತ್ರಗಳಲ್ಲಿ ನಟನೆ ಮಾಡಬೇಕು ಅನ್ನೋದು ನಾನು.
ಫಸ್ಟ್ ಟೈಮ್ ಬಣ್ಣ ಹಚ್ಚಿದ್ದು ಅಂತಂದ್ರೆ, ಯಾಕಂದ್ರೆ ಮಾಡ್ಲಿಂಗ್ ಇಂದ ಬಂದಿರೋರು ನೀವು, ಫಸ್ಟು ಯಾವಾಗ ಮ್ಯಾಮ್, ಎಷ್ಟನೇ ವಯಸ್ಸಲ್ಲಿ ನೀವು ಬಣ್ಣ ಅಂತ ಹಚ್ಚಿ?
ಹಾ, ಅಂದ್ರೆ ನಾನು ಮೊದಲು ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ಕಾಲೇಜ್ ಡೇಸ್ ಅಲ್ಲಿ ಈ ತರ ಥಿಯೇಟರ್ ಇದಕ್ಕೆ ಮಾಡಿರುವಂತದ್ದು, ಅದು ಫಸ್ಟ್ ಟೈಮ್ ಅನ್ಸುತ್ತೆ. ಬಟ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಇದನ್ನೇ ಮೇನ್ ಪ್ರೊಫೆಷನ್ ಆಗಿ ತಗೋತೀನಿ ಅಂತ. ಹೇಗೋ ಮಾಡ್ತಾ ಮಾಡ್ತಾ ಈಗ ತುಂಬಾ ಇಷ್ಟ ಆಯ್ತು ಈ ಫೀಲ್ಡು. ಸೊ ಇವಾಗ ಬಂದು ಸಿನಿಮಾ ರಂಗದಲ್ಲಿ ಫುಲ್ ಫ್ಲೆಜೆಡ್ ಕರಿಯರ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ನೋಡ್ಬೇಕೇನಾಗುತ್ತೆ ಅಂತ.
ಮೇಡಮ್, ನಿಮಗೆ ರಂಗಭೂಮಿ ಕಲಾವಿದರಿಗೆ ರಂಗಭೂಮಿ ಪಾತ್ರನೇ ಸಿಗೋದು ತುಂಬ ರೇರು.
ಹ್ಮ್
ಈಗಿನ ಒಂದು ಸಂದರ್ಭದಲ್ಲಿ ಈ ಪಾತ್ರ ಸಿಕ್ಕಿದ್ದು ನಿಮ್ಗೆ ಎಷ್ಟು ಸ್ಯಾಟಿಸ್ಫೈ ಆಗ್ತಿದೆ?
ಅದೇ ನೀವು ಹೇಳಿದಾಗೆ ತುಂಬಾ ರೇರ್ ಸರ್. ಅಂದ್ರೆ ಈ ತರ ಒಂದು ಫಸ್ಟ್ ಆಫ್ ಆಲ್ ಫೀಮೇಲ್ಗೆ ಒಳ್ಳೆ ಕ್ಯಾರೆಕ್ಟರ್ ಇರುವಂತದ್ದಾಗಿರ್ಬೋದು, ಒಳ್ಳೆ ಕ್ಯಾರೆಕ್ಟರ್ ಆರ್ಕ್ ಇರುವಂತದ್ದಾಗಿರ್ಬೋದು, ಎಸ್ಪೆಷಲಿ ರಂಗಭೂಮಿನೇ ಅಂದ್ರೆ ಪ್ರೊಫೆಷನ್ ಇರುವಂತ ಕ್ಯಾರೆಕ್ಟರ್ ಆಗಿರುವಂತದ್ದು ತುಂಬಾ ಖುಷಿ ಆಯ್ತು. ಅದು one of the main reasons ನಾನು ಅಕ್ಸೆಪ್ಟ್ ಮಾಡ್ಕೊಂಡಿರೋದಕ್ಕೆ.
ಯಾಕಂದ್ರೆ ನನಗೂ ರಂಗಭೂಮಿಯಿಂದ ಬಂದಿರೋದ್ರಿಂದ ಆಲ್ರೆಡಿ ಒಂದು ರಿಲೇಟಬಲ್ ಫ್ಯಾಕ್ಟರ್ ಇತ್ತು. ಆ ಎಕ್ಸ್ಪೀರಿಯನ್ಸ್ ಜೊತೆಗೆ ನೆನಪು ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಂಡು ಆಕ್ಟ್ ಮಾಡೋದ್ರಲ್ಲಿ ಖಂಡಿತ ಒಂದೇನೋ ಖುಷಿ ಇತ್ತು ಅಂತಾನೆ ಹೇಳ್ಬೋದು.
ಈಗ ನೀವು ರಂಗಭೂಮಿಯಿಂದ ಬಂದಂಥವ್ರು, ಚಂದನ್ ಅವರು ಯಾವುದೇ ಟ್ರೈನಿಂಗ್ ತಗೊಂಡೇ ಇಲ್ಲ ಅಂತ ಹೇಳಿದ್ರು. ಅವ್ರಿಗೂ ನಿಮಗೂ ಯಾವ ಥರ ಒಂದು ಕನೆಕ್ಟಿವಿಟಿ ಆಯಿತು?
ಅದೇ ಆಕ್ಚುಲಿ ಪರ್ಫಾರ್ಮ್ ಮಾಡ್ತಾ ಇರ್ಬೇಕಾದ್ರೆ ಹಾಗೆ ಅನ್ಸಿಲ್ಲ, ಯಾಕಂದ್ರೆ ಅವರು ತುಂಬಾ ಕಷ್ಟಪಟ್ಟು ಆ ರೋಲಿಗೆ ಇದು ಮಾಡ್ಕೊಂಡಿದ್ದಾರೆ. ಈ ಒಂದು ಡೆಬ್ಯೂ ಆಗಿದ್ರು ಪ್ರಿಪರೇಷನ್ ಅಂತೂ ಕಾಣಿಸ್ತಾ ಇತ್ತು. ಯಾವತ್ತೂ ಕೂಡ ಶಾರ್ಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಸೀನ್ಸ್ ಅಲ್ಲಿ ಆಗಿರ್ಬೋದು ಹಾಗೆ ಅನಿಸ್ತಾನೆ ಇರಲಿಲ್ಲ, ಓ ಇದು ಡೆಬ್ಯೂ ಮೂವಿ ಅನ್ನೋ ರೀತಿ ಅನ್ಸಿಲ್ಲ. ಅಲ್ಲದೆ ಫೈಟ್ ಸೀಕ್ವೆನ್ಸಸ್ ಬಗ್ಗೆ ಆಲ್ರೆಡಿ ತುಂಬಾ ಮಾತಾಡಿದ್ರು ಟ್ರೈಲರ್ ಲಾಂಚ್ ಇವೆಂಟ್ ಅಲ್ಲಿ. ಆಲ್ರೆಡಿ ಇಲ್ಲಿ ಫೈಟ್ ಸೀಕ್ವೆನ್ಸ್ ನಡೀತಾ ಇದ್ದಾಗ ಕೂಡ ನೆಕ್ಸ್ಟ್ ಡೇ ಬಂದು ನಂಗೆ ಯಾರೋ ಕೋ ಆಕ್ಟರ್ಸ್ ಆಗಿರ್ಬೋದು, ಕ್ರೂ ಅಲ್ಲಿ ಆಗಿರ್ಬೋದು, ನಿನ್ನೆ ಫೈಟ್ ಸೀಕ್ವೆನ್ಸ್ ಆಯ್ತು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಂದನ್ ಅಂತ ಕೂಡ ಹೇಳಿದ್ರು ಆಲ್ರೆಡಿ. ಸೊ ನಂಗೆ ಅವಾಗ್ಲೇ ತುಂಬಾ ಖುಷಿ ಇತ್ತು, ಓಕೆ ನೈಸ್, ಅವರ ಒಂದು ಡೆಬ್ಯೂ ಜರ್ನಿಲಿ ನಾನು ಕೂಡ ಒಂದು ಭಾಗಿಯಾಗಿದ್ದೀನಿ ಅನ್ನೋಂಥದ್ದು.
ಮೇಡಮ್, ಈಗ ಮಾರ್ಕೆಟಲ್ಲಿ ಶೂಟ್ ಮಾಡಿದ್ದಂತ ನೀವು ಹೇಳಿದಾಗೆ ಆಲ್ಮೋಸ್ಟ್ ಎಲ್ಲ ಮಾರ್ಕೆಟ್ನ ತುಂಬ ವೆರೈಟಿ ತೋರ್ಸೋಕೆ ಟ್ರೈ ಮಾಡಿದ್ದೀರಾ.
ಹ್ಮ್
ನಿಮ್ಮ ಲವ್ ಲವ್ ಇರ್ಬೋದು, ಅಲ್ಲಿ ರೊಮ್ಯಾನ್ಸ್ ಇರ್ಬೋದು, ಮತ್ತೊಂದು ಫೈಟ್ ಇರ್ಬೋದು, ಇನ್ನೇನು ಹೇಳಕ್ ಹೊರಟಿದ್ದೀರಾ ಅಂತ ಆಗ್ಬಿಟ್ಟು ಸಿನಿಮಾದಲ್ಲಿ?
ಅಂದ್ರೆ ಸಿನಿಮಾದಲ್ಲಿ ಹೇಳ್ಬೇಕು ಅಂದ್ರೆ ಒಂದು ಫುಲ್ ಪ್ಯಾಕೇಜ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಆಕ್ಷನ್ ಸೀಕ್ವೆನ್ಸಸ್ ಇದೆ, ಒಂದು ಒಳ್ಳೆ ಕಾಮಿಡಿ ಆರ್ಕ್ಸ್ ಇದೆ, ಅವ್ರ ಫ್ರೆಂಡ್ಸ್ ಮಧ್ಯೆ ಇರೋ ಫ್ರೆಂಡ್ಶಿಪ್ ಬಗ್ಗೆ ಒಂದು ಆರ್ಕ್ ಇದೆ, ಪ್ಲಸ್ ಲವ್ ಸ್ಟೋರಿ ನೀವು ಆಲ್ರೆಡಿ ಸಾಂಗ್ ಮುಖಾಂತರ ನೋಡಿರ್ತೀರಾ. ಅದಲ್ದೇನೆ ಒಳ್ಳೆ ಒಂದು ಸ್ಟೋರಿ ಕೂಡ ಇದೆ. ಎಲ್ಲೋ ಒಂದು ಕಡೆ ಆ ಸ್ಟೋರಿ ಮುಖಾಂತರವಾಗಿ ಒಂದು ಒಳ್ಳೆ ಮೆಸೇಜ್ ಕೂಡ ಬರುತ್ತೆ ಒಂದು ಸೊಸೈಟಿಗೆ. ಒಂದು ನಾವು ಲೈಫಲ್ಲಿ ಯಾವ ರೀತಿಯಾಗಿ ಲೈಫ್ ನ ಲೀಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಒಂದು ಎಲ್ಲೋ ಒಂದು ಆ ಮೆಸೇಜ್ ಕೂಡ ಸ್ಟೋರಿ ಮುಖಾಂತರವಾಗಿ ಸಾಯಿ ಪ್ರದೀಪ್ ಸರ್ ಬರ್ದಿದ್ದಾರೆ. ಸೊ ಎಲ್ಲದೂ ಒಂದು ಪ್ಯಾಕೇಜ್ಡ್ ಇರುವಂತಹ ಸಿನಿಮಾ ಆಗಿರೋದ್ರಿಂದ ಫುಲ್ ಫ್ಲೆಡ್ಜೆಡ್ ಎಂಟರ್ಟೈನರ್ ಅಂತ ಹೇಳ್ಬೋದು.
ಹೀರೋ ಲೈಫಲ್ಲಿ ನೀವು ಏನು ಮಾಡ್ತೀರಾ ಅಂತ ಸಿನಿಮಾದಲ್ಲಿ
ಅದನ್ನ ನೀವು ಸಿನಿಮಾ ನೋಡೇ ತಿಳ್ಕೊಳ್ಬೇಕು.
ಒಂಚೂರು ಬಿಟ್ಕೊಡೋದಾದ್ರೆ?
ಒಂದ್ ಸ್ವಲ್ಪ ಬಿಟ್ಕೊಡೋದ್ರೆ ಅದೇ ಅವರ ಅವರು ಮೇನ್ಲಿ ಆ ಸಿಟಿ ಮಾರ್ಕೆಟ್ ಅಲ್ಲಿ ಅವ್ರದ್ದು ಒಡನಾಟ ಜಾಸ್ತಿ ಇರುತ್ತೆ. ಅದಾದ್ಮೇಲೆ ಈ ಒಂದು ರಂಗಭೂಮಿ ನಟಿ ಅವ್ರ ಲೈಫಲ್ಲಿ ಬಂದಾಗ ಅವ್ರ ಲೈಫ್ ಹೆಂಗೆ ಬದಲಾಗತ್ತೆ ಅನ್ನೋಷ್ಟು ಬಿಟ್ಕೊಡ್ಬೋದು.
ಈ ಸಿನಿಮಾದಲ್ಲಿ ಪೂರ್ತಿ ಸಿಟಿ ಮಾರ್ಕೆಟಲ್ಲೇ ಚಿತ್ರೀಕರಣ ಆಗದೆ ಬಹುಪಾಲು ಅಂತ ಹೇಳ್ತಿದ್ರು ಟ್ರೈಲರ್ ಬಿಡುಗಡೆ ಟೈಮಲ್ಲಿ.
ಹ್ಮ್
ಸಿಟಿ ಮಾರ್ಕೆಟಲ್ಲಿ ಕೆಲಸ ಮಾಡೋ ತುಂಬ ಜನ ಶ್ರಮಜೀವಿಗಳಿದ್ದಾರೆ. ಅವರ ಲೈಫ್ ಸ್ಟೋರಿಗೆ ರಿಲೇಟೆಡ್ ಆಗುವಂಥ ಸ್ಟೋರಿ ಏನಾದ್ರು ಇದೆಯಾ?
ಖಂಡಿತವಾಗ್ಲೂ ಇದೆ ಸರ್. ಅವ್ರ ಲೈಫ್ ಅಲ್ಲಿ ಸಿಟಿ ಮಾರ್ಕೆಟ್ ಅಲ್ಲಿ ಕೆಲವೊಂದು ಸುಮಾರು ಪಾತ್ರಗಳು ಬರ್ತಾರೆ. ಆ ಅಂದ್ರೆ ಆ ಪಾತ್ರಗಳ ಒಂದು ಸ್ಟೋರಿ ನಮ್ಮ ಸಿನಿಮಾ ಸ್ಟೋರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಒಂಥರ ನಿಜ ಜೀವನಕ್ಕೆ ಆಧಾರಿತವಾಗಿ ಡೈರೆಕ್ಟರ್ ಅದ್ರಲ್ಲಿ ಹೆಣೆದಿದ್ದಾರೆ. ಸೊ ಖಂಡಿತವಾಗ್ಲೂ ಅವ್ರ ಲೈಫ್ ಬಗ್ಗೆ ಕೂಡ ಕತೆ ಅದ್ರ ಮೇಲೆ ಕೂಡ ಹೋಗುತ್ತೆ.
ಮ್ಯಾಮ್, ಬಾವತಿ ರಾಯ ನನಗನ್ಸುತ್ತೆ ಸ್ಟೇಟ್ ಅವಾರ್ಡ್ ಅಂತ ಹೇಳಿದೆ ಬ್ರಾಹ್ಮಿ ಸಿನಿಮಾಗೆ, ಅದಿನ್ನೂ ರಿಲೀಸ್ ಆಗಿಲ್ಲ ಅಂತ ಹೇಳಿದ್ರಿ.
ಸ್ಟೇಟ್ ಅವಾರ್ಡ್ ಬ್ರಾಹ್ಮಿ ಸಿನಿಮಾ. ಹಾ
ರಿಲೀಸ್ ಆಗದೇ ಇರೋ ಸಿನಿಮಾಗೆ ಆ ಪ್ರಶಸ್ತಿ ಅಂತಂದ್ರೆ, ಅಂದ್ರೆ ಚಿತ್ರರಂಗಕ್ಕೆ ಬಂದು ಎಷ್ಟೋ ವರ್ಷಗಳ ಕಾಲ ಅವ್ರ ಸೈಕಲ್ ಹೊಡಿತಾನೆ ಇರ್ತಾರೆ. ಸೊ ಎಷ್ಟೇ ಅವ್ರು ಎಫರ್ಟ್ ಹಾಕಿದ್ರು ಕೂಡ ಸಿಗಲ್ಲ. ಸೊ ನಿಮಗೆ ಸ್ಟೇಟ್ ಅವಾರ್ಡ್ ಸಿಕ್ಕಿದೆ ಎಷ್ಟು ಖುಷಿ ಕೊಟ್ಟಿದೆ, ಮತ್ತೆ ಇನ್ನಷ್ಟು ಪಾತ್ರಗಳನ್ನ ಮಾಡೋದಕ್ಕೆ ಎಷ್ಟು ಉತ್ಸಾಹ ಉತ್ಸಾಹದಿಂದ ಇದ್ದೀರಾ ಅಂತ?
ಹ್ಮ್ ತುಂಬಾ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಯಾಕಂದ್ರೆ ನಾವೆಲ್ಲೋ ಆಕ್ಟರ್ಸ್ ಆಗಿ ಮಾಡ್ತಾ ಇರ್ತೀವಿ ಮಾಡ್ತಾ ಇರ್ತೀವಿ ಯಾವಾಗ ಬ್ರೇಕ್ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಇವತ್ತು ಕೂಡ ಬ್ರೇಕ್ ಸಿಗ್ಬೋದು, ನಾನು ಇವತ್ತು ಆಕ್ಟ್ ಮಾಡ್ತಾ ಇದ್ರೆ, ಅಥವಾ ಹತ್ತು ವರ್ಷ ಆದ್ಮೇಲೆ ಸಿಗ್ಬೋದು. ಎಷ್ಟೋ ನಾವು ಕೇಳ್ಪಟ್ಟಿರ್ತೀವಿ ಆತರ. ಸೊ ಹೀಗೆ ನಡೀತಾ ಹೋಗ್ಬೇಕಾದ್ರೆ ನಾವು ಸರಿಯಾದ ಫೀಲ್ಡ್ ಅಲ್ಲಿ ಇದೀವಾ ಇಲ್ವಾ, ಅಯ್ಯೋ ನಾನು ಆಕ್ಟಿಂಗ್ ಮಾಡ್ಬೋ ಮಾಡ್ಬೇಕಾ, because ನಿಮ್ಗೆ ಗೊತ್ತಿಲ್ಲ ಯಾವಾಗ ನಾಳೆ ನಿಮ್ಗೆ ಆಕ್ಟಿಂಗ್ ಇಂದ ಆಫರ್ಸ್ ಬರ್ಬೋದು, ಯಾವ್ದಾದ್ರು ಸಿನಿಮಾದು ಬರ್ದೇನೂ ಇರ್ಬೋದು.
ಈ ತರ ಇರೋ ಸಂದರ್ಭದ ಸಂದರ್ಭದಲ್ಲಿ ಎಲ್ಲೋ ಒಂದು ಅವಾರ್ಡ್ ಬಂದಾಗ ಏನೋ ಖುಷಿ, ಓಕೆ ನಾನು ರೈಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀನಿ, ಇನ್ ಇನ್ನೂ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ ಮನ್ನಣೆಗಳು ಸಿಗುತ್ತೆ, ಅಲ್ಲದೆ ಜನರು ಕೂಡ ಇಷ್ಟಪಡ್ತಾರೆ, okay I I should continue in this direction ಅನ್ನೋದಕ್ಕೆ ತುಂಬಾ ಖುಷಿ ಆಯ್ತು. ಅದಕ್ಕೆ ನಾನು ನಮ್ಮ ಕರ್ನಾಟಕ ಸರ್ಕಾರಕ್ಕೆ, ಎಂಟೈರ್ ಜೂರಿಗೆ I will be forever thankful. ಹಾಗೆ ಆ ಸಿನಿಮಾ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆಕ್ಚುಲಿ ಅದೊಂದು ಮ್ಯೂಸಿಕಲ್ ಡ್ರಾಮಾ, ಒಂಥರ Indian and western contemporary music ನ ತುಂಬಾ ಬಿಂದು ಮಾಲಿನಿ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಆದಷ್ಟು ಬೇಗ ರಿಲೀಸ್ ಆದ್ರೆ ಜನಕ್ಕೆ ಕೂಡ ಒಂದು ವಿಭಿನ್ನವಾಗಿರೋ ಕತೆ, ಇಬ್ರು ಫೀಮೇಲ್ ಸೆಂಟ್ರಿಕ್ ಪಾತ್ರಗಳು ಅದರಲ್ಲಿ ಸುಮನ್ ನಗರ್ಕರ್ ಅವ್ರ ಪ್ರೊಡಕ್ಷನ್ ಅಲ್ಲಿ ಅವರೇ ಮೇನ್ ಲೀಡು. ಅದು ಬಿಟ್ಟು ರಮೇಶ್ ಭಟ್ ಸರ್ ಇದ್ದಾರೆ ಒಂದು ಮುಖ್ಯ ಭೂಮಿಕೆಯಲ್ಲಿ, ಡಿಫ್ರೆಂಟ್ ರೋಲ್ ಅಲ್ಲಿ ಬರ್ತಾರೆ ಅವರು.
ಯಾರು ಡಿರೆಕ್ಷನ್ ಯಾರು?
ಪ್ರದೀಪ್ ವರ್ಮ ಅವರು. ಈಗ ರೀಸೆಂಟ್ ಆಗಿ ಅವರದ್ದು ಮರ್ಫಿ ಅನ್ನೋ ಒಂದು ಸಿನಿಮಾ ಕೂಡ ರಿಲೀಸ್ ಆಗಿದೆ, same director actually. So different ಆಗಿ ಮಾಡಿದ್ದಾರೆ. ಆದಷ್ಟು ಬೇಗ ರಿಲೀಸ್ ಆದ್ರೆ ಜನಕ್ಕೆ ಕೂಡ ಅದರ ಒಂದು ನೋಡೋಕ್ ಒಂದು ಖುಷಿ ಇರುತ್ತೆ ಅನ್ನೋ ನನ್ನ ಭಾವನೆ.